ಏನು ನೆಕ್ಕುಂದಿ ಕೆರೆ ಯಾವ ಒಂದು ಪರಿಸ್ಥಿತಿ ಇದೆ, ಅದಕ್ಕೆ ಸುಮಾರು 35 ಕೋಟಿಗಳನ್ನ ಸುರೇಶ್ ಅವರು ನನಗೆ ಮಂಜೂರು ಮಾಡಿಕೊಡ್ತೀನಿ ಅಂತೇಳಿ ಈಗಾಗಲೇ ಭರವಸೆಯನ್ನು ಕೊಟ್ಟಿದ್ದಾರೆ, ಕಾರ್ಯಕ್ರಮದಲ್ಲಿ ಕೂಡ ಸೇರಿಸಿದ್ದಾರೆ. ಕನಂಪಲ್ಲಿ ಕೆರೆ ನೀರಿನ ಸಾಮರ್ಥ್ಯವನ್ನ ಹೆಚ್ಚು ಮಾಡಬೇಕು ಅಂತ ಹೇಳಿ ಅದಕ್ಕೂ ಸುಮಾರು 35 ಕೋಟಿ ಕೊಡ್ತಕ್ಕಂಥದ್ದಾಗ್ತಾ ಇದೆ. ಸಣ್ಣ ನೀರಾವರಿ ಇಲಾಖೆಯಿಂದ ಭದ್ರಳ್ಳಿ ಅರಸಿನ ಕೆರೆಯ ನೀರಿನ ಸಾಮರ್ಥ್ಯ ಪ್ರಮಾಣವನ್ನ 3 ಪಟ್ಟು ಹೆಚ್ಚು ಮಾಡ್ತಕ್ಕಂಥದ್ದಕ್ಕೆ ಅದಕ್ಕೆ 35 ಕೋಟಿಗಳನ್ನ ಸಣ್ಣ ನೀರಾವರಿ ಇಲಾಖೆಯಲ್ಲಿ ಮಂಜೂರು ಮಾಡ್ತೀವಿ ಅಂತೇಳಿ ನನಗೆ ಮಂತ್ರಿಗಳು ಭರವಸೆ ಕೊಟ್ಟಿದ್ದಾರೆ. ಈಗಾಗಲೇ ಕಲ್ಯಾಣಿಗಳನ್ನು ಅಭಿವೃದ್ಧಿ ಮಾಡಬೇಕು ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಅಂತೇಳಿ ಮೊನ್ನೆ ತಾನೇ ಯಾದಮಗಿರಿಯಲ್ಲಿ ಜಿಲ್ಲಾಡಳಿತ, ತಾಲೂಕಾಡಳಿತ ಎಲ್ಲರೂ ಸೇರಿ ಸುಮಾರು 3.5 ಗಂಟೆಯಲ್ಲಿ ಕಲ್ಯಾಣಿಯನ್ನ ಸ್ವಚ್ಛತೆಯನ್ನು ಮಾಡ್ತಕ್ಕಂಥ ಕೆಲಸ ಮಾಡಿದ್ವಿ. ಅದಕ್ಕೂ ಕೂಡ ಮುಂದಿನ ದಿವಸಗಳಲ್ಲಿ ಸುಮಾರು 20 ಕೋಟಿ ರೂಪಾಯಿ ತಂದು ತಾಲೂಕಿನಲ್ಲಿ ಇರ್ತಕ್ಕಂಥ ಪುರಾತನ ಕಲ್ಯಾಣಿಗಳನ್ನೆಲ್ಲ ಸಂಪೂರ್ಣವಾಗಿ ಪುನಶ್ಚೇತನ ಮಾಡ್ತಕ್ಕಂಥದ್ದು ಕೂಡ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ.